ನಾಡಿನ ಸಮಸ್ತ ನನ್ನ ಅನ್ನದಾತರಿಗೆ ಹಬ್ಬಗಳದೇ ಹಬ್ಬ ಆದಂಥ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಮೊದಲನೇದಾಗಿ ಹೇಳಲಿಕ್ಕೆ ನಾನು ತುಂಬ ಹೃದಯದಿಂದ ಬಯಸ್ತೇನೆ. ಸೊ ನಾಡಿನ ಸಮಸ್ತ ಜನತೆಗೆ, ಮನುಕುಲಕ್ಕೆ ಒಂದು ವಿಶೇಷವಾದಂಥ ಈ ಶುಭ ದಿನದಂದು ಒಂದು ಮಾತನ್ನು ಕೂಡ ಹೃದಯದಿಂದ ಹೇಳಲಿಕ್ಕೆ ನಾನು ಮನಸಾರೆ ಬಯಸ್ತಾ ಇದ್ದೇನೆ. ಬಹುಶಃ ಇದು ಬೆಳಕಿನ ಹಬ್ಬ, ಕತ್ತಲಿನಿಂದ ಬೆಳಕಿನ ಕಡೆಗೆ ಕೊಂಡೊಯ್ಯುವಂಥ ಒಂದು ಪರಂಪರೆಯ ಪಾರಂಪರಿಕ ಒಂದು ಭವ್ಯವಾದಂಥ ಒಂದು ಸನಾತನ ಧರ್ಮದಲ್ಲೇ ಒಂದು ಅಗಸ್ತ್ಯ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ ಭಾಳ ವಿಶೇಷವಾದಂಥ ಒಂದು ಹಬ್ಬ. ಈ ಹಬ್ಬ ದಿನದಿಂದು ನಾವು ಕತ್ತಲಿಂದ ಬೆಳಕಿಗೆ ಬರಬೇಕು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಬಹುಶಃ ಭಾಳ ಅಪರೂಪದ ಜನ್ಮ ಅದು, ಮಾನವ ಜನ್ಮ. ಈ ಸಂದರ್ಭದಲ್ಲಿ ನಾನು ನನ್ನ ಮನುಕುಲಕ್ಕೆ ಒಂದು ವಿಶೇಷವಾದಂಥ ಮನವಿಯನ್ನು ಮಾಡ್ತೇನೆ. ಈ ದೀಪಾವಳಿ ಹಬ್ಬ ದಿನದಂದಾದರೂ ಕೂಡ ಮನುಷ್ಯರನ್ನು ಮನುಷ್ಯರು ಪ್ರೀತಿಸುವಂಥ, ಈ ಒಂದಷ್ಟು ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ತಕ್ಕಂಥ, ಹಾಗೆ ಈ ಜಾತಿ ವ್ಯವಸ್ಥೆಯಿಂದ ಆಚೆ ಬಂದು ನಾವೆಲ್ಲರೂ ಒಂದೇ ಎಂಬ ಒಂದು ಪ್ರೀತಿಯಿಂದ ಬದುಕುವಂಥ, ಬೇರೆಯವರನ್ನು ಕೂಡ ಬದುಕಿಸುವಂಥ ಬದುಕನ್ನು ಬದುಕಿನಂಥ ನಾವು ಸಾರ್ಥಕತೆ ಕಡೆ ನಡೆದಿದ್ದೇ ಆದರೆ ಮನುಷ್ಯನ ಜನ್ಮಕ್ಕೆ ಒಂದು ಸಾರ್ಥಕತೆ ಅಂತೇಳಿ ನಾನು ವಿಶೇಷವಾಗಿ ಹೇಳಲಿಕ್ಕೆ ಬಯಸ್ತಾ, ಈ ದೀಪಾವಳಿಯಂದು ಎಲ್ಲರ ಮನೆಯಲ್ಲೂ ಎಲ್ಲರ ಮನದಲ್ಲೂ ಒಂದು ಹೊಸ ಬದುಕನ್ನು ಪ್ರೀತಿಯಿಂದ ಪ್ರೀತಿಸುವುದರ ಜೊತೆಗೆ ಗೌರವದಿಂದ ಬದುಕುವಂಥ ಬದುಕಿನ ದೀಪವನ್ನು ಹಚ್ಚುವಂಥ ದೀಪಾವಳಿ ಹಬ್ಬ ಇದಾಗಲಿ ಅಂತೇಳಿ ನಾನು ವಿಶೇಷವಾಗಿ ಬಯಸ್ತೇನೆ. ಮನುಕುಲ ಆದಂಥ ನಾವೆಲ್ಲರೂ ಕಲಿಯುಗದ ಅಂತಿಮ ಕಾಲಮಾನ ಘಟ್ಟದಲ್ಲಿ ನಾವಿದ್ದೇವೆ. ಇದನ್ನು ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ ಮನುಕುಲ. ಮುಂದಿನ ದಿನಗಳಲ್ಲಾದರೂ ನಾವೆಲ್ಲರೂ ಕೂಡಿ ಬಾಳುವಂಥ ಒಂದು ದೀಪಾವಳಿ ಹಬ್ಬ ನಮ್ಮೆಲ್ಲರ ಪಾಲಿಗೆ ಒಂದು ದೀಪಾವಳಿಯ ಬೆಳಕಿನ ಹಬ್ಬ ಆಗಲಿ ಅಂತೇಳಿ ವಿಶೇಷವಾಗಿ ಪ್ರಾರ್ಥನೆಯನ್ನು ನಾನು ಭಗವಂತನಲ್ಲಿ ಮಾಡ್ತಾ, ರಾಜ್ಯದಲ್ಲಿರ್ತಕ್ಕಂಥ ಮೂರುವರೆ ಕೋಟಿ ಅನ್ನದಾತರ ಬದುಕಿಗೂ ಕೂಡ ಈ ದೀಪಾವಳಿ ಹಬ್ಬದಂದು ಒಂದು ವಿಶೇಷ ಬೆಳಕನ್ನು ಚೆಲ್ಲಿ, ಇವತ್ತೇನು ಅತ್ಯಂತ ಶೋಚನೀಯ ಪರಿಸ್ಥಿತಿಯಲ್ಲಿ ಬದುಕ್ತಿರ್ತಕ್ಕಂಥ ರೈತರ ಪಾಲಿಗೆ ಈ ದೀಪಾವಳಿ ವಿಶೇಷ ಹಬ್ಬ ಆಗಲಿ ಅಂತಲೂ ಕೂಡ ನನ್ನ ತಾಯಿ ಚಾಮುಂಡೇಶ್ವರಿಯಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ. ಎಲ್ರಿಗೂ ಕೂಡ ಒಂದು ಆರೋಗ್ಯಯುತವಾದಂಥ ಬದುಕನ್ನು ಕೊಡೋದ್ರ ಜೊತೆಗೆ ಎಲ್ಲರ ಬದುಕಲ್ಲೂ ಒಂದು ನೆಮ್ಮದಿಯುತ ಬದುಕನ್ನು ಆ ಭಗವಂತ ವಿಶೇಷವಾದಂಥ ಈ ನರಕ ಚತುರ್ದಶಿ, ಬಲಿಪಾಡ್ಯಮಿ, ವಿಶೇಷವಾದಂಥ ಈ ಅಮಾವಾಸ್ಯೆಯ ದಿನ ಎಲ್ಲರ ಕತ್ತಲನ್ನು ಬೆಳಗಿಸುವಂಥ ಒಂದು ಬೆಳಕಿನ ಹಬ್ಬ ದೀಪಾವಳಿ ಆಗಲಿ ಅಂತೇಳಿ ಮತ್ತೊಮ್ಮೆ ನಾಡಿನ ಸಮಸ್ತ ರೈತ ಬಾಂಧವರ ಜೊತೆಗೆ ಸಮಸ್ತ ಮನುಕುಲಕ್ಕೂ ಕೂಡ ವಿಶೇಷವಾದಂಥ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ತುಂಬುರುದಿಂದ ಮನಸಾರೆ ಬಯಸ್ತೇನೆ.
ಮೇಡಮ್, ಜಾಗತಿಕ ತಾಪಮಾನ ಆಲೆ ಆಗೋಗಿದೆ. ಬಹುಶಃ ನಾವು ಇದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಒಂದು ಶೋಚನೀಯ ಪರಿಸ್ಥಿತಿಗೆ ನಾವು ಬಂದು ತಲುಪಿಟ್ಟಿದ್ದೇವೆ. ಜಾಗತಿಕ ತಾಪಮಾನದಲ್ಲಿ ಬಹಳ ಮಟ್ಟಕ್ಕೆ ಮೀರಿ ಹೋಗಿದೆ. ವಿಶೇಷವಾಗಿ ಈ ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಹೊಡೆಯೋದನ್ನು ತಪ್ಪಿಸೋದ್ರಿಂದ ನಾವು ಈ ಹವಾಮಾನ ವೈಪರೀತ್ಯ ಅಥವಾ ಜಾಗತಿಕ ತಾಪಮಾನವನ್ನು ತಪ್ಪಿಸ್ತೀವಿ ಅನ್ನೋದು ಒಂದು ಭ್ರಮೆ ಅಂತ ನಾನಾದರೂ ಹೇಳ್ತಾ, ಬಹಳ ವಿಶೇಷವಾಗಿ ನಾವು ಪ್ರತಿನಿತ್ಯ, ಪ್ರತಿದಿನ, ಪ್ರತಿಕ್ಷಣ ಈ ಪ್ರಕೃತಿಯೊಂದಿಗೆ ಬದುಕುವಂಥ ಒಂದು ಮನಸ್ಥಿತಿಗೆ ನಾವು ಬಂದರೆ ಎಲ್ಲೋ ಒಂದು ಕಡೆ ನೀವು ಹೇಳ್ತಿರ್ತಕ್ಕಂಥ ಪ್ರಕೃತಿಯ ಒಂದು ವಿಕೋಪ ಮತ್ತು ಪ್ರಕೃತಿಯ ವೈಪರೀತ್ಯದಿಂದ ಮನುಕುಲ ಅಟ್ಲೀಸ್ಟ್ ಕಡೆ ಪಕ್ಷ ಸ್ವಲ್ಪನಾದರೂ ಸುಧಾರಣೆ ಆಗ್ಬೋದು ಅನ್ನೋ ಒಂದು ಮನದಾಳದ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮೇಡಮ್, ರೈತ ಈ ಭೂಮಿ ಮೇಲೆ, ಅದು ಈ ದೇಶದಲ್ಲಿ ವರ ಹುಟ್ಟೋದು ವರನೋ ಸಾಪನೋ ಅಂತ ಕಾಡ್ತಾ ಇರ್ತಕ್ಕಂಥ ಯಕ್ಷ ಪ್ರಶ್ನೆ. ಸುಮ್ಮನೆ ಮಾತಾಡಿದ್ದೆ ಆಯಿತು, ಎಂಬತ್ತು ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಬರೀ ನಾವೆಲ್ಲ ಮಾತನಾಡಿದ್ದೆ ಆಯಿತು, ರೈತ ಬೆನ್ನೆಲುಬು, ರೈತನಿಲ್ಲದ ಬದುಕು ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅಂತೇಳಿ. ಬಹುಶಃ ಜನಪ್ರತಿನಿಧಿಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ, ಋಣದ ಪ್ರಜ್ಞೆಯೊಂದಿಗೆ ಕೆಲಸ ಮಾಡಬೇಕು ಅಂತೇಳಿ ವಿಶೇಷವಾಗಿ ನಾನು ನಮ್ಮ ಜನಪ್ರತಿನಿಧಿಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ತಾವೆಲ್ಲರೂ ಕೂಡ ಇವತ್ತು ನಿಮ್ಮ ನಿಮ್ಮ ಕ್ಷೇತ್ರದ ಮತ ಬಾಂಧವರಿಗೆ ತಾವೇನು ದೀಪಾವಳಿ ಹಬ್ಬವನ್ನು ಶುಭಾಶಯವನ್ನು ಕೋರ್ತಿದ್ದೀರಿ, ಅದ್ರ ಜೊತೆಗೆ ತಾವು ಕೂಡ ಸ್ವಲ್ಪ ಹೃದಯದಿಂದ ಆತ್ಮಾವಲೋಕನ ಮಾಡ್ಕೊಳ್ಳಿ. ಆ ಮತದ ಋಣದ ಪ್ರಜ್ಞೆ ನಿಮ್ಮಲ್ಲೂ ಇರಲಿ. ನೀವು ಬೆಳಕು ಚೆಲ್ಲಿದ್ರೆ ಮಾತ್ರ ಮತದಾರ ಬದುಕಿನಲ್ಲಿ ಒಂದು ಹೊಸ ಬೆಳಕನ್ನು ಚೆಲ್ಲಲಿಕ್ಕೆ ಸಾಧ್ಯ ಎಂಬ ಸತ್ಯವನ್ನು ಮೊದಲು ಸರ್ಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಚುನಾವಣಾ ಪ್ರತಿನಿಧಿಗಳು ಅರ್ಥ ಮಾಡ್ಕೊಳ್ಳಿ. ತಾವು ಕೂಡ ಋಣದ ಪ್ರಜ್ಞೆಯೊಂದಿಗೆ ಕೆಲಸ ಮಾಡಿ, ನಿಮಗೆ ಕಡೆ ಪಕ್ಷ ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ಆ ಮತ, ಆ ಓಟಿನ ಋಣಕ್ಕಾದರೂ ಸ್ವಲ್ಪನಾದರೂ ಸ್ಪಂದಿಸುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕಾರ್ಯವನ್ನು ಮಾಡಿದ್ದೇ ಆದರೆ ಖಂಡಿತ ಗಾಂಧೀಜಿ ಕಂಡಂಥ ಈ ರಾಮರಾಜ್ಯದ ಕನಸು ನನಸಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.